ಇಲ್ಲಿ ಆಸೀನರಾಗಿರುವ ಎಲ್ಲ ನನ್ನ ಗೆಳೆಯರಿಗೂ ಹಾಗೂ ಅಧ್ಯಾಪಕರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿಮುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಾವು ಕನ್ನಡ ಉಳಿಸೋಕೆ ಹೋರಾಟ ಮಾಡ್ತಾ ಇದ್ದೀವಿ. Namma Kannada ಉಳಿಬೇಕು.
ಕನ್ನಡ
ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ತೆತ್ತಿದ್ದೀವಿ. ನಿಮ್ಮ ಕೈಲಾದಷ್ಟು ದೇಣಿಗೆ ಕೊಟ್ಟು ಕನ್ನಡವನ್ನು ಉಳಿಸಲು ಸಹಾಯ ಮಾಡಿ.
Oh good, I will give. Namma Kannada ಉಳಿಬೇಕು. ನಾನು ದೇಣಿಗೆಯನ್ನು ನೀಡುತ್ತೇನೆ. ಜೈ ಕನ್ನಡ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವಕ್ಕೆ ದೇಣಿಗೆಯನ್ನು ಎತ್ತುತ್ತಿದ್ದೇವೆ. ನಿಮ್ಮ ಕೈಲಾದಷ್ಟು ದೇಣಿಗೆಯನ್ನು ಕೊಡಿ.
What? I don't know any Kannada.
ಏನು, ಕನ್ನಡ ಗೊತ್ತಿಲ್ವಾ?
ಏನು, ಕನ್ನಡ ಅನ್ನೋಕೆ ಬರ್ತಿಲ್ವಾ? ಏ, ಫೇಸ್ಬುಕ್ ಲೈವ್ ಮಾಡು. ನೋಡಿ ಸ್ನೇಹಿತರೆ, ಇವನಿಗೆ ಕನ್ನಡ ಅನ್ನೋಕೆ ಬರ್ತಾ ಇಲ್ಲ, ಕನ್ನಡನ ಕನ್ನಡ ಅಂತ ಇದ್ದಾನೆ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕನ್ನಡಿಗರಿಗೆಲ್ಲ ಕ್ಷಮೆ ಕೇಳು, ಕೈ ಕಟ್ಟು, ನಾನು ಹೇಳ್ದಂಗೆ ಹೇಳು. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಇನ್ಮೇಲೆ ಕನ್ನಡನ ಕನ್ನಡ ಅಂತೀನಿ.
ಇನ್ಮೇಲೆ ಕನ್ನಡನ ಕನ್ನಡ ಅಂತೀನಿ.
ಏಯ್, ಏನ್ ಹಂಗು? ಮನಿ ಮನಿ.
ಸಾರಿ ಸಾರಿ.
ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಅಯ್ಯೋ ಅಯ್ಯೋ, ಮೂದೇವಿಗಳ ತರಕಾರಿನೆಲ್ಲ ಹಾಳು ಮಾಡಿದ್ರಲ್ಲೋ.
ಸಾರಿ ಅಜ್ಜಿ.
ಎಲ್ಲದಕ್ಕೂ ಇದೊಂದು ಹೇಳ್ತೀರಾ, ಸಾರಿ ಅಂತ ಸಾರಿ. ಅದು ಸರಿ, ನಡು ರಸ್ತೆಯಲ್ಲಿ.
ಏನ್ ಮಾಡ್ತಿದ್ದೀರಾ? ಅಜ್ಜಿ, ನಾವು ಹುಟ್ಟು ಕನ್ನಡ ಹೋರಾಟಗಾರ, ನಾವು ಕನ್ನಡ ಉಳಿಸೋ ಕೆಲಸ ಮಾಡ್ತಿದೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನಿಮ್ಮ ಭೂಮಿಗೆ ಬರಕ್ ಮುಂಚೆನೂ ಇತ್ತು, ಈಗ್ಲೂ ಇದೆ, ಮುಂದೆನೂ ಇರುತ್ತೆ. ಅದ್ ಸರಿ, ಕನ್ನಡ ಉಳ್ಸೋಕೆ ಏನ್ ಮಾಡ್ತಿದ್ದೀರಪ್ಪ?
ಚಂದ ಎತ್ತುತ್ತೀವಿ, ಕನ್ನಡ ಉಳಿಸ್ತೀವಿ.
ಏನು, ಚಂದವಾಗಿರೋ ಕನ್ನಡನ ಚಂದ ಎತ್ತುತ್ತಿದ್ದೀರಾ? ಕನ್ನಡ ಉಳ್ಸೋಕೆ ಅದು ಕೈಲಾಗ್ದಿರೋ ಕೂಸಲ್ಲ. ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ಸ್ನೇಹ, ಕನ್ನಡ ಅಂದ್ರೆ ಜೀವನ. ನಾವು ಕನ್ನಡನ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ಮನ್ನು ಉಳಿಸುತ್ತೆ. ಗೊತ್ತಾಯ್ತಾ?
ಸರಿ ಅಜ್ಜಿ. ಅಜ್ಜಿ ಅಜ್ಜಿ, ನೀವು ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದ್ಬಿಡಿ. ಹೆಂಗು ಭಾಷಣ ಸಖತ್ತಾಗಿ ಮಾಡ್ತೀರಾ, ನಮ್ಮ ಜನರಿಗೆಲ್ಲ ಇದನ್ನೆಲ್ಲ ತಿಳಿಸ್ಕೊಡಿ.
ಅಯ್ಯೋ, ಇದೆಲ್ಲ ಬಿಡಿ, ಇವಾಗ ದೇಣಿಗೆ ಮಾತ್ರ ಕೊಡಿ.
ಕೊಡೋಣ ಕೊಡೋಣ. ಚಂದ ಎತ್ತೋಕೆ ಏನ್ ಮಾಡ್ತೀರಪ್ಪ?
ಧ್ವಜಾರೋಹಣ ಮಾಡಿಸ್ತೀವಿ.
ಸೀರಿಯಲ್ ಸೆಟ್ ಹಾಕ್ಸ್ತೀನಿ.
ಊರಿಗೆ ಕೇಳೋರ್ಗೆ ಕನ್ನಡ ಹಾಡಾಕ್ತೀವಿ.
ಆರ್ಕೆಸ್ಟ್ರಾನು ಮಾಡಿಸ್ತೀವಿ ಅಜ್ಜಿ.
ಇನ್ನೇನ್ ಬೇಕಜ್ಜಿ?
ಇವೆಲ್ಲ ಎಷ್ಟ್ ದಿನ ಮಾಡಿಸ್ತೀರಪ್ಪ?
ಒಂದಿನ.
ಅಯ್ಯೋ, ಗೊತ್ತಿಲ್ವ ಅಜ್ಜಿ, ಕನ್ನಡ ರಾಜ್ಯೋತ್ಸವ ನವೆಂಬರ್ 1.
ಒಂದಿನ ಮಾಡ್ಬಿಟ್ರೆ ಕನ್ನಡ ಉಳ್ದ್ಬಿಡುತ್ತಾ?
ಅದು ಉಳಿಬಹುದೇನೋ.
ಕನ್ನಡ ಉಳಿಬೇಕಂದ್ರೆ ಚಂದ ಎತ್ತಬೇಕು ಆಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದವಾಗಿರೋ ಕನ್ನಡ ಭಾಷೆನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಜಾಸ್ತಿ ಜಾಸ್ತಿ ಉಳಿಸಿ, ಜಾಸ್ತಿ ಬಳಸೋದನ್ನ ಬಿಟ್ಟು ಜಾಸ್ತಿ ಬಳಸಿ. ಆಗ ಕನ್ನಡ ನಮ್ಮನ್ನು ಉಳಿಸುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಅಜ್ಜಿ. ಇನ್ಮೇಲೆ ನಾವು ಕನ್ನಡ ಅಭಿಮಾನನ ಒಂದ್ ದಿವಸ ತೋರ್ಸೋದ್ ಬಿಟ್ಬಿಟ್ಟು ಕನ್ನಡನ ಬಳಸಿ ಕನ್ನಡನ ಬೆಳೆಸ್ತೀವಿ.
ಒಳ್ಳೇದಾಗ್ಲಿ ಮಕ್ಕಳ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡ ಬಳಸಿ, ಕನ್ನಡ ಬೆಳೆಸಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡ ಬಳಸಿ, ಕನ್ನಡ ಬೆಳೆಸಿ.
ಕನ್ನಡ
ಬಳಸಿ, ಕನ್ನಡ ಬೆಳೆಸಿ.
ಏಳು ಮರ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮರ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು, ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಚೆಕ್ಕಲ್ಲ. ಹಂಗೆ ಕುಣೀರು, ಹಿಂಗೆ ಕುಣೀರು, ಮುದ್ದು ಮಾದಯ್ಯನಿಗೆ ಹಂಗೆ ಕುಣೀರು, ಎದ್ದು ಕುಣೀರು, ಬಿದ್ದು ಕುಣೀರು, ಮುದ್ದು ಮಾದಯ್ಯನಿಗೆ ಹಂಗೆ ಕುಣೀರು. ಏಳು ಮರ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮರ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು, ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಚೆಕ್ಕಲ್ಲ. ಹಂಗೆ ಕುಣೀರು, ಹಿಂಗೆ ಕುಣೀರು, ಮುದ್ದು ಮಾದಯ್ಯನಿಗೆ ಹಂಗೆ ಕುಣೀರು, ಎದ್ದು ಕುಣೀರು, ಬಿದ್ದು ಕುಣೀರು, ಮುದ್ದು ಮಾದಯ್ಯನಿಗೆ ಹಂಗೆ ಕುಣೀರು.